ನನ್ನ ವೈಯಕ್ತಿಕವಾದ ಸಿದ್ಧಾಂತ, ವೈಯಕ್ತಿಕವಾದ ನಂಬಿಕೆಗಳು ಮತ್ತೆ ನನಗೆ ನನ್ನ ದೃಷ್ಟಿಯಲ್ಲಿ ಯಾವ ರೀತಿ ದೇಶವನ್ನು ಮುಂದುವರಿಬೇಕು ಅದು ಎಲ್ಲ ಕೇಂದ್ರ ಸರ್ಕಾರದಲ್ಲಿ ಒಂದು ಹೊಂದಾಣಿಕೆ ಇದೆ, ಈ ಪಕ್ಷದ ಜೊತೆ ಒಂದು ಹೊಂದಾಣಿಕೆ ಇದೆ. ಅದರಿಂದ ನನಗೆ ಈ ಪಕ್ಷವನ್ನು ನಾನು ಆಯ್ಕೆ ಮಾಡಿದೆ. ಸಂವಿಧಾನದ ಮುಂದೆ, ಕಾನೂನು ಮುಂದೆ ಯಾವುದೇ ರೀತಿಯ ಪದವಿಗಳು ಹಿಂದೆ ಇದ್ದಿದ್ದು ಅಥವಾ ವಿಶೇಷ ಹಕ್ಕುಗಳು ಏನೇನಿತ್ತು ಅದೇನು ಇಲ್ವೇ ಇಲ್ಲ. ಇವಾಗ ಎಲ್ಲರೂ ಸಾಮಾನ್ಯರೇ, ಸಾಮಾನ್ಯರಾಗಿ ನಾವು ಬದುಕಬೇಕಾಗಿದೆ. ಈಗಾಗಲೇ ಒಬ್ಬ ಸಾಮಾನ್ಯ ಅಭ್ಯರ್ಥಿಯಾಗಿ ಅದು ಆಯ್ಕೆ ಆದರೆ ಒಬ್ಬ ಸಾಮಾನ್ಯ MP ಹೇಗೆ ಮಾಡ್ತಾನೋ ಅದೇ ರೀತಿ ನಾವು ಕೆಲಸ ಮಾಡ್ತೀವಿ, ಅದರಲ್ಲಿ ಏನು ವ್ಯತ್ಯಾಸ ಇರಲ್ಲ. ನಾನು ಹೇಳಿದ್ದೀನಿ ಆಗಲೇ, ನಮ್ಮ ಅರಮನೆ ನಿಮ್ ಬರೋದು ಅವಶ್ಯಕತೆನೇ ಇಲ್ಲ, ನಾನೇ ಆಚೆಗೆ ಬರ್ತಾ ಇದ್ದೀನಿ. ಇವತ್ತು ಬಂದಿರೋದು ಅದೇನೇ ಒಂದು ನಿಟ್ಟಿನಲ್ಲಿ. ನನ್ನ ಮನಸ್ಸಲ್ಲೂ ಕೂಡ ಯಾವ ರೀತಿ ನಮ್ಮ Mysuru ಇಗೆ ಮತ್ತು Kodagu ಕ್ಷೇತ್ರಕ್ಕೆ ಇರುವ ದೃಷ್ಟಿನೂ ಕೂಡ ನಮ್ಮದೇ ಇದೆ ಮತ್ತು ಕೇಂದ್ರ ಸರ್ಕಾರದಿಂದ ಎಲ್ಲ ರೀತಿಯ ಸಹಾಯವನ್ನು ನೀಡ್ತಾರೆ. ಮತ್ತು ನಾವೆಲ್ಲರೂ ಕೆಲಸ ಮಾಡ್ತಾ ಇರೋದು ಆ ಶ್ರೇಷ್ಠ ಒಂದು ವಿಕಸಿತ ಭಾರತ 2047ಗೋಸ್ಕರ. ಯಾವತ್ತೂ ನಾನು ರಾಜ ಅಂತ ಹೇಳಿಲ್ಲ. ಅರಮನೆಯ ಪಾರಂಪರೆ ಇದೆ, ಆ ಪಾರಂಪರೆಗೆ ಸಂಬಂಧಪಟ್ಟಿರೋ ಆ ಸಮಯದಲ್ಲಿ ಯಾವ ಯಾವ ಪಾರಂಪರೆ ನಡೆಯುತ್ತೆ ಆ ಸಮಯದಲ್ಲಿ ಒಂದು ಅವತಾರ ಇದೆ ಅರಮನೆದು. ಅದನ್ನ ನಾನು ಅದರ ಮೂಲಕ ಏನೇನ್ ನಡಿಬೇಕು ಅದು ನಡೆಯುತ್ತೆ. ಆ ದಿನ ಬಿಟ್ಟು ಏನೇನ್ ಕೆಲಸ ಇದೆ ಮೋಸ್ಟ್ ಆಫ್ the year ಆ ನಂದು ರಾಜಕೀಯ ಅವತಾರದಲ್ಲಿ ಮುಂದುವರಿಯೋದು. ಆಸ್ತಿ ಎಲ್ಲ ನಮ್ಮ ತಾಯಿಗೆ ಸೇರಿದಂಥದ್ದು, ಅವ್ರದ್ದು ಮತ್ತೆ ನ್ಯಾಯಾಲಯದಲ್ಲಿ ಅದರ ಒಂದು ತೀರ್ಮಾನ ಆಗತ್ತೆ. ಅದ ನಂತರ ಅವರು ಹೇಗೆ ಅದು ಮುಂದುವರಿಯುತ್ತೋ ಅದು ನ್ಯಾಯಾಲಯನೇ ಅದು ತೀರ್ಮಾನ ಮಾಡುತ್ತೆ. ಇಲ್ಲ, ಅವ್ರ ಸದ್ಯಕ್ಕೆ ಏನು ಅದರ ಅವಶ್ಯಕತೆ ಇಲ್ಲ. ಬಟ್ ನನ್ನ ಯಾವಾಗ್ಲೂ ಅವರ ಸಹಾಯ ಯಾವಾಗ್ಲೂ ಇದೆ, ಅವರ ಆಶೀರ್ವಾದ ಯಾವಾಗ್ಲೂ ಇದೆ. ನಾನು ಟಿಕೆಟ್ ತಗೊಂಡಿಲ್ಲ, ಪಕ್ಷ ತೀರ್ಮಾನ ಮಾಡಿರೋದು.
ಬಡವರ ಮಕ್ಕಳು ಬೆಳಿಬಾರ್ದಂತ ಸರ್ ರಾಜಕಾರಣದಲ್ಲಿ.
ಬೆಳಿಬೇಕು, ಯಾರು ಹೇಳಿದ್ದಾರೆ ಬೆಳಿಬಾರ್ದು ಅಂತ? ಎಲ್ಲರಿಗೂ ಗೊತ್ತಿರೋ ಹಾಗೆ ನಾನು ಈ ರಾಜಕೀಯ ಕ್ಷೇತ್ರಕ್ಕೆ ಎಂಟ್ರಿ ಕೊಟ್ಟಿರೋದು ಏನು 3-4 ದಿನ ಹಿಂದೆ ಸೂಚನೆ ಬಂದಿತ್ತು, ನನಗೆ ಟಿಕೆಟ್ ಕೊಟ್ಟಿದ್ದಾರೆ ಅಂತ Mysuru ಮತ್ತು Kodagu ಕ್ಷೇತ್ರದ ಅಭ್ಯರ್ಥಿಯಾಗಿ. ಈ ಸಂದರ್ಭದಲ್ಲಿ ನಾನು ನಮ್ಮ ಕೇಂದ್ರ ನಾಯಕರು ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು ಮತ್ತು ಅಲ್ಲಿರುವ ಎಲ್ಲ ಕೇಂದ್ರ ನಾಯಕರಿಗೆ ಮತ್ತು ನಮ್ಮ ರಾಜ್ಯ ಅಧ್ಯಕ್ಷರು ಶ್ರೀ BS ಯಡಿಯೂರಪ್ಪನವರಿಗೆ ಮತ್ತು ಇಲ್ಲಿ ಉಪಸ್ಥಿತರಿರುವ ಎಲ್ಲರಿಗೂ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಎಲ್ಲರಿಗೂ ಗೊತ್ತಿದೆ ನಮ್ಮ ರಾಜಮನೆತನದ ಅಥವಾ ನಮ್ಮ Mysuru ಇನ ಅರಸರ ಕೊಡುಗೆ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಆ ಕೊಡುಗೆಯ ಒಂದು ಮತ್ತು ಆ ಭಾವನಾತ್ಮಕ ಸಂಬಂಧ ಇರೋದ್ರಿಂದ ನೀವೆಲ್ಲರೂ ಈ ಕಳೆದ 9 ವರ್ಷದಿಂದ ನಮಗೆ ಸ್ವಾಗತಿಸಿದ್ದೀರಾ ಮತ್ತು ಒಬ್ಬ ಮಗ ಅಥವಾ ಸಹೋದರ ತರಾನೇ ನೀವು ಸ್ವಾಗತಿಸಿದ್ದೀರಾ. ನಮ್ಮ ಮಾಧ್ಯಮದ ಮಿತ್ರರು ಬಹಳ ಒಂದು ನಮ್ಗೆ ಏನೇ ಚಟುವಟಿಕೆ ಇರಲಿ ಎಲ್ಲಕ್ಕೂ ಒಂದು ಒಳ್ಳೆ ಕವರೇಜ್ ನೀಡಿದ್ದೀರಾ ಮತ್ತು ಆ ಅರಮನೆಯ ಒಂದು ಪಾರಂಪರೆಗೂ ಕೂಡ ಒಂದು ಗೌರವ ಕೊಟ್ಟಿದ್ದೀರಾ. ಸೊ ಇದೆಲ್ಲಕ್ಕೂ ನಾವು ಬಹಳ ಚಿರಋಣಿ ಆಗಿದ್ದೀವಿ. ಅದಕ್ಕೂ ಕೂಡ ಋಣ ತೀರಿಸಲಿಕ್ಕೆ ನಾನು ಈ ಅವಕಾಶವನ್ನು ಕೇಳ್ತಾ ಇರೋದು ನಿಮ್ಮೆಲ್ಲರಲ್ಲೂ. ನಿಮ್ಮೆಲ್ಲರ ಒಂದು ಸಹಕಾರ ಮತ್ತು ಸಲಹೆನೂ ಇದ್ರೇನೆ ನಾನು ಮುಂದುವರಿಬೋದು. ನಿಮ್ಮೆಲ್ಲರ ಒಂದು ಆಶೀರ್ವಾದನೂ ಇರಲೇಬೇಕು. ಅದು ಇಲ್ಲ ಅಂದರೆ ನಾವು ಮುಂದುವರಿಯೋದು ಕಷ್ಟನೇ. ಅದಕ್ಕಾಗಿ ನಮ್ಮ ಮಾಧ್ಯಮದ ಮಿತ್ರರಲ್ಲಿ ಮತ್ತೊಮ್ಮೆ ನನ್ನ ಕೃತಜ್ಞತೆಗಳು ಮತ್ತು ನಿಮ್ಮ ಜೊತೆ ಮುಂದೆ ಈ ಭವಿಷ್ಯದಲ್ಲಿ ಏನೇನು ಕೆಲಸ ಇದೆ ಅದೆಲ್ಲ ನಿಮ್ಮ ಸಲಹೆಯೊಂದಿಗೆ ಮುಂದುವರಿಯೋದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ನಿಮ್ಮ ಈ ಸಂವಾದಕ್ಕೆ ನಾನು ಆದಷ್ಟು ಸಮಯವನ್ನು ಕೊಡ್ತೀನಿ. ದಯವಿಟ್ಟು ಅದನ್ನ ನಾವು ಶುರು ಮಾಡ್ಕೊಳ್ಳೋಣ.
ರಾಜಕೀಯಕ್ಕೆ ಬರಕ್ಕೆ ಏನ್ ಕಾರಣ sir? Your family is been connected with Congress for more than 3-4 decades. What made you to have a paradigm shift to BJP? And second thing, you have seen the previous MP, his performance, everything you would have observed. How difficult is to liberate yourself as a common man now? Because you are from a royal family, it's very difficult as of now. But how do you plan for it?
ಇಂಗ್ಲೀಷಲ್ಲೇ ಕೊಡೋದು ನಾನು ಸರಿ. ನಮ್ಮ ಇದು ಇಲ್ಲ, ಅವ್ರ ರುಚಿ, ಅವ್ರು ಏನು ಹೇಳ್ತಾರೋ ಅವ್ರ. ಎನಿವೆ, ನಮಗೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ತಂದೆಯವರು ಸುಮಾರು 4 ಬಾರಿ ಕಾಂಗ್ರೆಸ್ ಇಂದ ಆಯ್ಕೆ ಆಗಿದ್ರು. ಆದ್ರೆ ಆ ಸಮಯದಲ್ಲೂ ಕೂಡ ಇವತ್ವರೆಗೂ ಕೂಡ ಎಲ್ಲ ಪಕ್ಷ ಜೊತೆ ಅರಮನೆಯಿಂದ ಒಂದು ಒಳ್ಳೆ ಸಂಪರ್ಕ ಇದೆ, ಒಂದು ಒಳ್ಳೆ ಸಂಬಂಧ ಇದೆ. ನಮ್ಗೆ ಯಾವುದೇ ರೀತಿ ಅಂತ ಒಂದು there is no imbalance in that matter, ಅದರಲ್ಲಿ ಏನು ಅದೇ ರೀತಿ ಏನೂ ಇಲ್ಲ. ಆದರೆ ನನ್ನ ವೈಯಕ್ತಿಕವಾದ ಸಿದ್ಧಾಂತ, ವೈಯಕ್ತಿಕವಾದ ನಂಬಿಕೆಗಳು ಮತ್ತೆ ನನಗೆ ನನ್ನ ದೃಷ್ಟಿಯಲ್ಲಿ ಯಾವ ರೀತಿ ದೇಶವನ್ನು ಮುಂದುವರಿಬೇಕು ಅದು ಎಲ್ಲ ಕೇಂದ್ರ ಸರ್ಕಾರದಲ್ಲಿ ಒಂದು ಹೊಂದಾಣಿಕೆ ಇದೆ, ಈ ಪಕ್ಷದ ಜೊತೆ ಒಂದು ಹೊಂದಾಣಿಕೆ ಇದೆ. ಅದರಿಂದ ನನಗೆ ಈ ಪಕ್ಷವನ್ನು ನಾನು ಆಯ್ಕೆ ಮಾಡಿದೆ, ನಮ್ಮನ್ನು ಕೂಡ ಅವರು ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ದಾರೆ. ಅದಷ್ಟೇ ಅದಕ್ಕೆ ಆ ಪ್ರಶ್ನೆಗೆ ನಿಮ್ಮ ಉತ್ತರ. ಎರಡನೇದು ನೀವು ಹೇಳಿದ್ದೀರ, ಹೌದು, ಒಂದು ಅರ್ಥದಲ್ಲಿ ಕನ್ನಡ ಸಮುದಾಯ ಕರ್ನಾಟಕದಲ್ಲಿ ನಮಗೆ ಅರಮನೆಗೆ ಒಂದು ಭಾವನಾತ್ಮಕ ಸಂಬಂಧ ಇದೆ ಮತ್ತು ಒಂದು ಗೌರವ ಇದೆ. ಆದರೆ ಸಂವಿಧಾನದ ಮುಂದೆ, ಕಾನೂನು ಮುಂದೆ ಯಾವುದೇ ರೀತಿಯ ಪದವಿಗಳು ಹಿಂದೆ ಇದ್ದಿದ್ದು ಅಥವಾ ವಿಶೇಷ ಹಕ್ಕುಗಳು ಏನೇನಿತ್ತು ಅದೇನೂ ಇಲ್ವೇ ಇಲ್ಲ. ಇವಾಗ ಎಲ್ಲರೂ ಸಾಮಾನ್ಯರೇ, ಸಾಮಾನ್ಯರಾಗಿ ನಾವು ಬದುಕಬೇಕಾಗಿದೆ. ಮತ್ತೆ ನಮ್ಮದೇ ಆದ ವೃತ್ತ ಜೀವನವನ್ನು ಸೃಷ್ಟಿಸಲಿಕ್ಕೆ ನಮ್ಮೆಲ್ಲರಿಗೂ ಅವಕಾಶ ಇದೆ. ಸೊ ಅದು ನಾನು ಕೂಡ ಮುಂದುವರಿತಾ ಇದ್ದೀನಿ.
ನಾನು ಕಾನ್ಸ್ಟಿಟ್ಯೂಷನ್ ಬಗ್ಗೆ ಮಾತಾಡ್ತಾ ಇಲ್ಲ. ನಾನು ಹೇಳ್ತಾ ಇರೋದು ಸಾಮಾನ್ಯ ಜನರು ಇವತ್ತು ನಿರೀಕ್ಷೆಗಳು ಹಿಮಾಲಯದ ಎತ್ತರಕ್ಕಿದೆ. ಇವತ್ತು ಯಾರಿಗಾದ್ರೂ ಒಬ್ರು ಕೇಳಿದ್ರೆ ಅವರೇ ಒಂದು ಮ್ಯಾನಿಫೆಸ್ಟೋ ರೆಡಿ ಮಾಡುವಷ್ಟು ಡಿಮ್ಯಾಂಡ್ಸ್ ಇರುತ್ತೆ. How do you cope up with that ಅಂತ ಅನ್ಬಿಟ್ಟು, because people expectations too high and they want every. ನಿಮ್ ಪಕ್ಕ ಕುಂತಿರೋ ನಾಗೇಂದ್ರ ಇರ್ಬೋದು, ಇನ್ನೊಬ್ರು, they are all very accessible. But what about common man? I may be acceptable to you, but what about others? ಆ ಪ್ರಶ್ನೆ.
ಇಲ್ಲ, ಅದೇ ನಾನು ಹೇಳಿರೋದು, ನಿಮ್ಗೆ ಅವ್ರ ಮನೆ ಬರುವಂಥದ್ದು ಅವಶ್ಯಕತೆ ಇಲ್ಲ, ನಾನೇ ಆಚೆ ಬರ್ತೀನಿ ಅಂತ ಹೇಳಿದ್ದೀನಿ. ಮಾತಿಗೆ ನನ್ನ ಮಾತು ಇಲ್ಲಿ ಹೇಳೋದು ಹೇಳ್ಬೋದು, ಅದಕ್ಕೆ ಬೆಲೆ ಇಲ್ಲ. ನಿಮ್ ಮುಂದೆನೆ ನಮ್ಮ ಕೆಲಸನೇ ಸಾಕ್ಷಿ ಆಗುತ್ತೆ.
ಸರ್, ಈಗ ಜನಸಾಮಾನ್ಯರಿಗೆ ಇರುವಂತ ಒಂದು ಡೌಟ್ ಇರುವಂತದ್ದು ಅದೇ ನೇರವಾಗಿ ಕೇಳ್ತಾ ಇದ್ದೀವಿ, ಮಹಾರಾಜರನ್ನ ಯಾವ ರೀತಿಯಾಗಿ ನಾವು ಸಾಮಾನ್ಯ ಪ್ರಜೆಯಾಗಿ ಟ್ರೀಟ್ ಮಾಡಬೇಕು, ಮಹಾರಾಜ ನಮಗೆ ಸಿಗ್ತಾರ ಅನ್ನುವಂಥದ್ದೇ ನಿಮ್ಮ ಬಗ್ಗೆ ಇರುವಂತಹ ಅನುಮಾನಗಳು.
ಅದು ನಿಮ್ ಪಕ್ಷದಲ್ಲೇ ಇರುವಂತ
Sir ಅದೇ ಸರ್,
ಕೇಳಿರೋಂತ ಕ್ವಶನ್
ಎಷ್ಟು ಯದುವೀರ್?
ಹೌದು,
ನಿಮಗೆ.
ಇಲ್ಲ, ಅದಕ್ಕೆ ಪರ್ಯಾಯವಾದ ಪ್ರಶ್ನೆ, ನಿಮ್ಮನ್ನ ನೀವು ರಾಜ ಅಂತ ಕರ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ, ಜನಸೇವಕ ಅಂತ ಕರ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ?
ಅದು ಸಹಜ. ಹಾ, ಹೇಳಿ.
ಒಂದು. ಎರಡನೇದು, ಅರಮನೆಯಲ್ಲಿ ಇರುವ ನಿಮಗೆ ನೆರೆಮನೆಗಳ ಸಂಕಷ್ಟ ಹೇಗೆ ಅರ್ಥ ಆಗ್ತದೆ? ಚುನಾವಣೆಯ ನಂತರ ಅದು ಗೆಲುವಿರ್ಬೋದು, ಸೋಲಿರ್ಬಹುದು, ನೀವು ಹೇಗೆ ಜನಸಮುದಾಯದ ಜೊತೆಯಲ್ಲಿ ನಿರಂತರವಾದ ಸಖ್ಯವನ್ನ ಇಟ್ಕೊಳ್ಳಬಲ್ರಿ? ಈ ಪ್ರಶ್ನೆಗಳನ್ನು ದಯಮಾಡಿ ಉತ್ತರ.
ಈಗಾಗಲೇ ಒಬ್ಬ ಸಾಮಾನ್ಯ ಅಭ್ಯರ್ಥಿಯಾಗಿ ಅದು ಆಯ್ಕೆ ಆದ್ರೆ ಒಬ್ಬ ಸಾಮಾನ್ಯ MP ಹೇಗೆ ಮಾಡ್ತಾನೋ ಅದೇ ರೀತಿ ನಾವು ಕೆಲಸ ಮಾಡ್ತೀವಿ. ಅದರಲ್ಲಿ ಏನು ವ್ಯತ್ಯಾಸ ಇರಲ್ಲ. ಈ ಒಂದು ಆಧುನಿಕ ಕಾಲದಲ್ಲಿ ತಂತ್ರಜ್ಞಾನ ಮೂಲಕ ಎಲ್ಲರೂ ನಮಗೆ ಸಂಪರ್ಕದಲ್ಲಿ ಯಾವಾಗಲೂ ಇರ್ತಾರೆ. They can reach out on any platform. ಅದ್ರ ಬಿಟ್ಟು ನಾನು ಹೇಳಿದ್ದೀನಿ ಆಗಲೇ, ನಮ್ಮ ಅರಮನೆ ನಿಮ್ ಬರೋದು ಅವಶ್ಯಕತೆನೇ ಇಲ್ಲ. ನಾನೇ ಆಚೆಗೆ ಬರ್ತಾ ಇದ್ದೀನಿ. ಇವತ್ತು ಬಂದಿರೋದು ಅದೇನೇ ಒಂದು ನಿಟ್ಟಿನಲ್ಲಿ.
ಯಾಕೆಂದ್ರೆ ಪ್ರತಾಪ್ ಸಿಂಹ ಅವರು ಅಭಿವೃದ್ಧಿಗೊಂದು ಮಾಡೆಲ್ನ ಮಾಡಿಟ್ಟಿರ್ತಾರೆ. ಜನಕ್ಕೊಂದು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗಿದೆ. ಹಾಗಾಗಿ ಆ ಎಕ್ಸ್ಪೆಕ್ಟೇಷನ್ ರೀಚ್ ಆಗೋದಕ್ಕೆ ಯಾವ ರೀತಿ ಪ್ಲಾನ್ ಮಾಡ್ತೀವಿ, ಅದು ಇಂಪಾರ್ಟೆಂಟ್.
ಕಂಟಿನ್ಯೂ ಮಾಡಿ.
ಅದನ್ನ ನಾವು ಮಾಡೇ ಮಾಡ್ಬೇಕು. ನಿರೀಕ್ಷೆ ದೊಡ್ಡದಿದ್ರೆ ಅದು ಒಳ್ಳೇದೇನೆ. ನಾನು ಅದನ್ನ ನಮ್ ಕೆಲಸ ಇಲ್ಲ, ನನ್ಗೇನ್ ದೊಡ್ಡದು ಅಂತ ಅನ್ಸ್ತಾ ಇಲ್ಲ.
ದೊಡ್ಡದಿದೆ ಅಂತ ಅನಿಸ್ತಾ ಇದೆ.
ಯಾಕಂದ್ರೆ ನನ್ನ ಮನಸ್ಸಲ್ಲೂ ಕೂಡ ಯಾವ ರೀತಿ ನಮ್ಮ Mysuru ಇಗೆ ಮತ್ತು Kodagu ಕ್ಷೇತ್ರಕ್ಕೆ ಇರುವ ದೃಷ್ಟಿನೂ ಕೂಡ ನಮ್ದೇ ಇದೆ. ಮತ್ತು ಕೇಂದ್ರ ಸರ್ಕಾರದಿಂದ ಎಲ್ಲ ರೀತಿಯ ಸಹಾಯವನ್ನು ನೀಡ್ತಾರೆ. ಮತ್ತು ನಾವೆಲ್ಲರೂ ಕೆಲಸ ಮಾಡ್ತಾ ಇರೋದು ಆ ಶ್ರೇಷ್ಠ ಒಂದು ವಿಕಸಿತ ಭಾರತ 2047ಗೋಸ್ಕರ. ಸೊ ಆ ನಿಟ್ಟಿನಲ್ಲಿ Mysuru ತಮ್ಮ ಸ್ಟ್ರಾಟಜಿ ಏನು ಅಂತ ನಮ್ಗೆ ಗೊತ್ತಿದೆ. ಆ ಒಂದು ನಿರೀಕ್ಷೆಯೊಂದಿಗೆ ನಾನು ಕೆಲಸ ಮಾಡ್ತೀನಿ.
ಅಲ್ಲ, ನನ್ನ ಪ್ರಶ್ನೆಗೆ ಒಂದು ನಿಮಿಷ sir, Nagendra, ಒಂದ್ ನಿಮಿಷ ಸರ್, ದಯವಿಟ್ಟು
ಅಲ್ಲ, what is vision for Mysuru? Vision for Mysuru.
ಸರ್, ಈಗ ರಾಜಕಾರಣಕ್ಕೆ
ಒಂದ್ ನಿಮಿಷ, ನಾನು ಪ್ರಶ್ನೆ ಕೇಳಿದೆ, ನಿಮ್ಮನ್ನ ನೀವು ರಾಜ ಅಂತ ಗುರುತಿಸ್ಕೊಳ್ತೀರಾ, ಜನಸೇವಕ ಅಂತ ಕರ್ಕೊಳಕ್ ಇಷ್ಟಪಡ್ತೀರಾ?
ನಿಮ್ಗೆ ಏನ್ ಇಷ್ಟ ನಿಮ್ದೇ ಅದು. ನಾನು ಇಲ್ಲ, ನಾನು ನಿಮ್ಮ ಪ್ರತಿನಿಧಿಯಾಗಿ ಏನೇನ್ ಕೆಲಸ ಮಾಡ್ಬೇಕು.
ಅಲ್ಲ, ನಾನಿಷ್ಟ ಕೇಳೋದಲ್ಲ, ನಮ್ಮ ಇಷ್ಟ ಇಲ್ಲ, ಇಲ್ಲ ಇಲ್ಲ. ಮಿಸ್ಟರ್ ಯದುವೀರ್, ಇದುವರೆಗಿನ ಪ್ರಶ್ನೆ ಬೇರೆ. ಈಗ ನೀವು ಜನಸೇವಕ ಅಂತ ಗುರುತಿಸ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ ಅಥವಾ ನಿಮ್ಮನ್ನ ನೀವು ರಾಜ ಅಂತ ಕರ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ?
ನಾನು ಯಾವತ್ತೂ ನಾನು ರಾಜ ಅಂತ ಹೇಳಿಲ್ಲ. ಅರಮನೆಯ ಪಾರಂಪರೆ ಇದೆ. ಆ ಪಾರಂಪರೆಗೆ ಸಂಬಂಧಪಟ್ಟಿರೋ ಆ ಸಮಯದಲ್ಲಿ ಯಾವ ಯಾವ ಪಾರಂಪರೆ ನಡೆಯುತ್ತೆ, ಆ ಸಮಯದಲ್ಲಿ ಒಂದು ಅವತಾರ ಇದೆ ಅರಮನೆದು. ಅದನ್ನ ನಾನು ಅದರ ಮೂಲಕ ಏನೇನ್ ನಡಿಬೇಕು ಅದು ನಡೆಯುತ್ತೆ. ಆ ದಿನ ಬಿಟ್ಟು ಏನೇನ್ ಕೆಲಸ ಇದೆ ಮೋಸ್ಟ್ ಆಫ್ the year ಆ ನಂದು ರಾಜಕೀಯ ಅವತಾರದಲ್ಲೇ ಮುಂದುವರಿಯೋದು. ಒಬ್ಬ ಸ್ಟೇಟ್ಸ್ಮನ್ ಆಗಿ ಅಥವಾ ಒಬ್ಬ ರಾಜಕೀಯ ಅವತಾರದಲ್ಲೇ ಮುಂದುವರಿಬೇಕಾಗಿದೆ. ನೀವು ಅದು ಸೇವಕ ಅಥವಾ ಪ್ರತಿನಿಧಿ ಅಥವಾ MP ಅಂತ ಹೇಳ್ತೀರಾ, ಅದು ನಿಮ್ಗೆ ಬಿಟ್ಟಿರೋದು.
ಸರ್, ಈಗ
Apart ಇಲ್ಲ, ಯದುವೀರವರೇ, ಈಗ ರಾಜಕಾರಣ
You don't like to call yourself ಜನಸೇವಕ.
I am calling myself
ಬಿಟ್ಟು
sir, ಈಗ
ಜನಸೇವಕ, ಅದು ನಿಮ್ಮ ಇಚ್ಛೆ.
see, apart from politics, apart from politics,
sir, ಈಗ ರಾಜಕಾರಣವನ್ನ ಹೊರಗಡೆಯಿಂದ ನೋಡಿದ್ರಿ, ರಾಜಕಾರಣವನ್ನ ಹೊರಗಡೆಯಿಂದ ನೋಡಿದಂತದ್ದು ಒಳಗೆ ಬಂದು ಕಡಿಮೆ ಅವಧಿ ಆಗಿದೆ. ಸಾಕಷ್ಟು ಕಡೆ ಪ್ರಚಾರಕ್ಕೆ ಹೋಗಿದ್ದೀರಾ. ಏನೇನ್ ಚಾಲೆಂಜಸ್ ಗಳನ್ನ ಇನಿಷಿಯಲ್ ಸ್ಟೇಜ್ ಅಲ್ಲಿ ತಾವು ಫೇಸ್ ಮಾಡಿದ್ರೆ ಏನೇನ್ ಆಗಿದೆ ಅಂತ ಹೇಳಿ ಸರ್, ಈಗ ಹೋಗಂತದ್ದು ಈಗ Kodagu ಹೋಗಿ ಬಂದಿದ್ದೀರಾ, ಕ್ಯಾತ್ಮನಹಳ್ಳಿ ಹೋಗಿದ್ದೀರಾ, ಸಾಕಷ್ಟು ಕಡೆ ಹೋಗಿ ಬಂದಿದ್ದೀರಾ.
ನನ್ನ ಮುಂದೆ ಇರೋದು ಈ ಚುನಾವಣೆ ಗೆಲ್ಲುವಂಥದ್ದು, ಫಲಿತಾಂಶ ನಮ್ಮ ಪರವಾಗಿ ಬರೋದು, ಅದೇ ನಮ್ಮ ಸವಾಲು. ಅದಕ್ಕಾಗಿ ನಮ್ಮ ಪಕ್ಷದವರು ಇದು ಯಾವ ರೀತಿ ನಮ್ಗೆ ಇದು ಎಲ್ಲ ಯಶಸ್ವಿ ಆಗೋದು ಅಂತ ಸ್ಟ್ರಾಟಜಿ ಮಾಡಿದ್ದಾರೆ. ಅದರಲ್ಲಿ ಎಲ್ಲ ನಮ್ಮ ಸಂಪೂರ್ಣವಾದ ವಿಶ್ವಾಸ ಇದೆ ನಮ್ಮ ಪರವಾಗಿ ಫಲಿತಾಂಶ ಬರೋದು. ಮುಂದೆ ಬರುವಂಥದ್ದು ವರ್ಷಗಳಲ್ಲಿ ನಮ್ಮ ದೃಷ್ಟಿ ಏನಿದೆ ಅಂತ ಅದು ನಾವು ಮಂಡಿಸ್ಬೋದು ನಿಮ್ಮ ಮುಂದೆ.
ಇಲ್ಲ, ವಿಷನ್ ಫಾರ್ Mysuru ಅಂತ ಕೇಳ್ತಾ ಇದ್ದೀನಿ.
ಸರ್, ನೀವು ಸರ್,
ನಿಮ್ದೇ ಅಂತ ಒಂದು ಆಲೋಚನೆ ಇರ್ಬೇಕು Mysuru.
Mysuru ಪ್ಲಸ್ Kodagu ಎರಡಕ್ಕೂ ವಿಷನ್ ಇದ್ದೇ ಇರುತ್ತೆ. ನಾನು ಆಗ್ಲೇ ಹೇಳಿದ್ದೀನಿ, ನಾವೆಲ್ಲರೂ ಕೆಲಸ ಮಾಡ್ತಾ ಇರೋದು ಆ 2047 ವಿಕಸಿತ ಭಾರತ್ಗೋಸ್ಕರ. ಅದರ ನಿಟ್ಟಿನಲ್ಲಿ Mysuru ನ್ನು ಹೇಗೆ ತಮ್ಮ ಅಭಿವೃದ್ಧಿ ಕೆಲಸ ಮಾಡ್ಬೇಕನ್ನೋ ಇವಾಗಲೇ ಹೇಳಲ್ಲ.
ಒಂದೆರಡು ಪಾಯಿಂಟ್ ಹೇಳಕ್ ಆಗುತ್ತೆ ಅದನ್ನ?
ಹೇಳ್ತಾ ಇದ್ದೀನಿ, ಮುಂದೆ ಹೇಳ್ತಾ ಇದ್ದೀನಿ.
ಸರ್, ಈಗ ನಾವು ರಾಜಕಾರಣಕ್ಕೆ ಎಂಟ್ರಿ ಆಗ್ತಿದ್ದೇನೆ, ನಿಮ್ಮ ಬೆಂಗಳೂರು ಪ್ಯಾಲೇಸ್ ಜಾಗದ ವಿವಾದಕ್ಕೆ ಸಂಬಂಧಪಟ್ಟಂತೆ ಗೌರ್ಮೆಂಟ್ ಒಂದು ಡಿಸಿಷನ್ ಮಾಡ್ತಾ ಇದೆ, ಅದನ್ನ ವಾಪಸ್ ತೆಗೆದುಕೊಳ್ಬೇಕು. ಕ್ಯಾಬಿನೆಟ್ ಡಿಸಿಷನ್ ಕೂಡ ಆಗಿದೆ. ಅದು ರಾಜಕಾರಣದ ಭಾಗ.
ಅದು ನಾನು ಹೇಳಿದ್ದೀನಿ, ಕಾನೂನು ಚೌಕಟ್ಟಲ್ಲಿ ಅದು ಮುಂದುವರಿತದೆ. ನಮ್ಮ ನ್ಯಾಯಾಲಯದಲ್ಲಿ ಅವರು ತೀರ್ಮಾನ ಮಾಡ್ತಾರೆ.
ಅದಕ್ಕೂ ಬಿಜೆಪಿ ದೇಶಕ್ಕೆ ಸಂಬಂಧ ಇಲ್ಲ.
ಎರಡು ಅವಧಿಯಲ್ಲಿ ಸರ್ ಪ್ರತಾಪ್ ಸಿಂಹ ಅವರು
ಏನು ಸಂಬಂಧ ಇಲ್ಲ ಅದಕ್ಕೆ.
ಈ ತರ ಈ ಏನು ಕಾನ್ಫ್ಲಿಕ್ಟ್ಗಳನ್ನೆಲ್ಲ ಹೇಗೆ ಫೇಸ್ ಮಾಡ್ತೀರಾ ಅಂತ? ಯಾಕೆಂದ್ರೆ ನೀವು ಅಭ್ಯರ್ಥಿಯಾಗಿ ಘೋಷಣೆ ಆದ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಕ್ಯಾಬಿನೆಟ್ ನಲ್ಲಿ ಈ ತರ ಒಂದು ಡಿಸಿಷನ್ ಮಾಡಿದೆ. ಮುಂದೆ ಈ ತರ ತೊಂದರೆಗಳನ್ನ ಯಾವ ರೀತಿ ಫೇಸ್ ಮಾಡ್ತೀರಾ?
ಅದೆಲ್ಲ ಕಾನೂನಾತ್ಮಕವಾಗಿ ಅದು ನಡೆಯುತ್ತೆ. ಅದರಲ್ಲಿ ಏನು ನಮ್ಮ ಪಾತ್ರ ಇಲ್ವೇ ಇಲ್ಲ. ಅದರಲ್ಲಿ ಆಸ್ತಿ ಎಲ್ಲ ನಮ್ಮ ತಾಯಿಗೆ ಸೇರಿದಂಥದ್ದು, ಅವ್ರದ್ದು. ಮತ್ತೆ ನ್ಯಾಯಾಲಯದಲ್ಲಿ ಅದರ ಒಂದು ತೀರ್ಮಾನ ಆಗತ್ತೆ. ಅದ ನಂತರ ಅವರು ಹೇಗೆ ಅದು ಮುಂದುವರಿಯುತ್ತೋ ಅದು ನ್ಯಾಯಾಲಯನೇ ಅದು ತೀರ್ಮಾನ ಮಾಡುತ್ತೆ.
ನಿಮ್ ತಾಯಿಯವರು ಕ್ಯಾಂಪೇನಿಗೆ ಬರ್ತಾರೆ?
ಇಲ್ಲ, ಅವ್ರ ಸದ್ಯಕ್ಕೆ ಏನು ಅದರ ಅವಶ್ಯಕತೆ ಇಲ್ಲ. ಬಟ್ ನನ್ನ ಯಾವಾಗಲೂ ಅವರ ಸಹಾಯ ಯಾವಾಗಲೂ ಇದೆ, ಅವರ ಆಶೀರ್ವಾದ ಯಾವಾಗಲೂ ಇದೆ.
ಕೆಲವರು ಹೇಳ್ತಾ ಇದ್ದಾರೆ, ಅವರ ಆಸ್ತಿ ಉಳಿಸ್ಕೊಳ್ಳೋಕ್ಕೋಸ್ಕರ ಈ ಪೋಸ್ಟ್ ಬಂದಿದ್ದಾರೆ ಅಂತ.
ಇಲ್ಲ, ಅದಂಥದ್ದು ಇಲ್ವೇ ಇಲ್ಲ. ನಮ್ಮ ಆಸ್ತಿ ಉಳ್ಕೊಳ್ಳೋದ್ರ ಇದ್ರೆ ನಾವು ಎಲ್ಲ we wouldn't been doing all the work.
ತುಂಬಾ ವೈರಲ್ ಆಗಿತ್ತು, ನಿಮಗೂ ಬಡವರ ಮನೆ ಮಕ್ಕಳು ಬೆಳಿಬಾರದಂತ. ಅದನ್ನೇ ಕೇಳೋದಾದ್ರೆ ರಾಜಕೀಯದಲ್ಲಿ ಬಡವರ ಮನೆ ಮಕ್ಕಳು ಬೆಳಿಬಾರದಂತ. ಯಾಕಂದ್ರೆ ಪ್ರತಾಪ್ ಸಿಂಹ ಅವರು ಕಳೆದ 10 ವರ್ಷಗಳ ಕಾಲ ಅನೇಕ ಅಭಿವೃದ್ಧಿ ಕೆಲಸಗಳನ್ನ ಮಾಡಿ ಟಿಕೆಟ್ ನನಗೆ ಸಿಗುತ್ತೆ ಅನ್ಕೊಂಡಿದ್ರು. ಆದ್ರೆ ಆ ಟಿಕೆಟ್ ನ ತಪ್ಪಿಸಿ ನೀವು ಟಿಕೆಟ್ ಬಡವರ ಮನೆ ಮಕ್ಕಳು ಬೆಳಿಬಾರ್ದು.
ನೀವು ಟಿಕೆಟ್ ಮಾಡಿದ್ರಿ ಅಂತ.
ನಾನು ಟಿಕೆಟ್ ತಗೊಂಡಿಲ್ಲ, ಪಕ್ಷ ತೀರ್ಮಾನ ಮಾಡಿರೋದು.
ಬಡವರ ಮನೆ ಮಕ್ಕಳು ಬೆಳಿಬಾರ್ದಂತ ಸರ್ ರಾಜಕಾರಣದಲ್ಲಿ.
ಬೆಳಿಬೇಕು, ಯಾರು ಹೇಳಿದಾರೆ ಬೆಳಿಬಾರ್ದು ಅಂತ?
ಸರ್, ಈಗ ನೀವು ರಾಜಕಾರಣಕ್ಕೆ ಬರೋದ್ರ ಬಗ್ಗೆ ಪ್ರಮೋದ ದೇವಿ ಅವರು ಎಲ್ಲೂ ಕೂಡ ಮಾತನಾಡಿಲ್ಲ ಈವರೆಗೂ. ಅವರ ಅಭಿಪ್ರಾಯ ಕೂಡ ಎಲ್ಲೂ ಕೂಡ
ಅವರು ಅವ್ರ ಅಭ್ಯರ್ಥಿ ಅಲ್ಲಪ್ಪ, ನಾನು ಅಭ್ಯರ್ಥಿ.
ಅಲ್ಲ, ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಬಗ್ಗೆ ಅವ್ರ ಒಪ್ಪಿಗೆ.
ಅದು ಯಾವಾಗ್ಲೂ ಇದ್ದೇ ಇರುತ್ತೆ. ಆ ಅರಮನೆ ನಮ್ಮ ತಾಯಿ ಆಶೀರ್ವಾದ, ಸಲಹೆ ಮತ್ತು ಅವರ ಸಹಕಾರ ಇಲ್ದೇನೆ ನಮ್ಗೆ ಏನು ಕೆಲಸ ಅಲ್ಲಿ ಯಶಸ್ಸು ನಮ್ಗೆ ಬರೋದಿಲ್ಲ. ಸೊ ಅವರ ಆಶೀರ್ವಾದ ಯಾವಾಗ್ಲೂ ಇದ್ದೇ ಇರುತ್ತೆ. ಅವ್ರು ಮಾತಾಡಿಲ್ಲ ಅಂತ ನೀವು ಆ ಕನ್ಕ್ಲೂಷನ್ ಬರೋದು ಸರಿ ಇಲ್ಲ.
ಓಕೆ, ಒಂಚೂರು
ಈಗ 4 ದಿನದಿಂದ ನೀವು ಕ್ಯಾಂಪೇನ್ ಮಾಡ್ತಾ
ಸರ್ ಈಗ
ಎಂಪಿ ಅವ್ರಿಗೆ ಕೊಡ್ಬೋದಾ ಸರ್ mike?
ಇದೀರಲ್ಲ, have you seen the psychological victory of your election because people response and other thing?
ಇಲ್ಲ, ಅದು ರೆಸ್ಪಾನ್ಸ್ ಒಳ್ಳೆಯದಿದೆ. ಅಂಡ್ ಹೌದು, ಒಂದು ರೀತಿಯ ಗೌರವ ಇದೆ ಪ್ಯಾಲೇಸ್ಗೆ. ಮತ್ತು 9 ವರ್ಷದಿಂದ ನಾನು ಕೂಡ ಇಲ್ಲಿ Mysuru, Kodagu ಮತ್ತು ಅನೇಕ ಕರ್ನಾಟಕದಲ್ಲಿ ಅನೇಕ ಕ್ಷೇತ್ರಗಳಲ್ಲೂ ನಾನು ಪ್ರವಾಸ ಮಾಡಿದ್ದೀನಿ. ಅದೆಲ್ಲನೂ ಆ ಒಂದು ಗೌರವ ಯಾವಾಗಲೂ ಇದ್ದೇ ಇರುತ್ತೆ ಮತ್ತು ಒಂದು ಒಳ್ಳೆ ರೆಸ್ಪಾನ್ಸ್ ಇದೆ. ಅದು ಫಲಿತಾಂಶ ನಮ್ಮ ಪರವಾಗಿ ಬರುತ್ತೆ ಅಂತ ನನ್ನ
ಇಲ್ಲ, Yaduveer ಅವರ ಇನ್ನೊಂದು
ಸರ್ ಈಗ
ಸಂಪೂರ್ಣವಾದ ವಿಶ್ವಾಸ ಇದೆ.
ಪ್ರಶ್ನೆ.
ರಾಜಮನೆತನ ಅಂತ ಹೇಳಿದ್ರೆ ಪಕ್ಷಾತೀತವಾಗಿ ಬೆಂಬಲ ಸಿಗ್ತಾ ಇತ್ತು. ಎಲ್ಲರೂ ಸಹ ಒಂದು ಗೌರವ ಪ್ರೀತಿಯನ್ನ ರಾಜಮನೆತನಕ್ಕೆ ಎಲ್ಲಾ ಪಕ್ಷದವರು, ಆದ್ರೆ ಈಗ ಒಂದು ಪಕ್ಷಕ್ಕೆ ತಾವು ಸೀಮಿತ ಆಗಿಲ್ಲ. ಇನ್ನು ಮಿಕ್ಕಿದ್ದನ್ನ ಯಾವ ರೀತಿ ಬ್ಯಾಲೆನ್ಸ್ ಮಾಡ್ತೀರಿ?
ಅದ್ ಮಾಡ್ಲೇಬೇಕು, ಅದ್ರಲ್ಲಿ ಏನ್ ಪ್ರಶ್ನೆ ಇಲ್ಲ.
ಸರ್, ಅದಕ್ಕೆ ಅಡಿಷನಲ್ ಏನು ಕಷ್ಟ ಆಗಲ್ವಾ ಅಂತದು?
ಇಲ್ಲ, ಕಷ್ಟ ಆಗಲ್ಲ. ಅದು ನಮ್ಮ ಹಿರಿಯರು ಇದ್ದಾರೆ ಮತ್ತು ಪಕ್ಷದ ಎಲ್ಲ ತಜ್ಞರು ಇದ್ದಾರೆ. ಅದರ ಬ್ಯಾಲೆನ್ಸ್ ಮತ್ತು ನಂದೇ ಒಂದು ಅಭಿಪ್ರಾಯದೊಂದಿಗೆ ನಾವು ಬ್ಯಾಲೆನ್ಸ್ ಮಾಡ್ತಾ ಮುಂದುವರಿತೀವಿ.
ನಾವೆಲ್ಲೋ ಮಿಸ್ ಮಾಡ್ಕೊಂಡಿವಿ ಅಂತ ಅನ್ಸಲ್ವಾ
ಈಗ ಸರ್ ಬಂದ್ ಪ್ರತಿಭಟನೆ ಆಗ್ಬೇಕಾದ್ರೆ ಸರ್, ಈಗ ರಾಜ್ಯ ಸರ್ಕಾರದ ವಿರುದ್ಧ, ಸಿಎಂ ವಿರುದ್ಧ ಪ್ರತಿಭಟನೆ ಆಗ್ಬೇಕಾದ್ರೆ ಬಿಜೆಪಿ ಅವ್ರು ಮಾಡ್ತಾರೆ.
ಇಲ್ಲ,
ಆ ಸಂದರ್ಭಕ್ಕೆ ನಿಮ್ಮ ನಡೆ ಏನಿರುತ್ತೆ ಅಂತ ಹೇಳಿ ಸರ್. ಯಾಕಂದ್ರೆ ಎಲ್ಲರೂ
ಆ ಸಂದರ್ಭ ಬಂದಾಗ ನೀವು ನಮ್ಮ ರೆಸ್ಪಾನ್ಸ್ ನೋಡ್ತೀರಿ.
ಸರ್, ಪ್ರತಾಪ್ ಯದುವೀರ್ ಅವರು ಹೊರಗಡೆ ಕಚೇರಿ ಏನಾದ್ರು ಮಾಡ್ತಾರ ಅಂತ ಸರ್? ಯದುವೀರ್ ಅವರು ಹೊರಗಡೆ ಕಚೇರಿ ಮಾಡ್ತಾರ ಜನಸಂಪರ್ಕ?
ಆಚೆನ ಕಚೇರಿ ನಮ್ಮ ಅರಮನೆಯಲ್ಲಿ ಇರಲ್ಲ.
ಸರ್, ಈಗ.
ವಿನಯ್, ಒಂದು ನಿಮಿಷ. ಯದುವೀರವರೇ, ಈಗ ನಿಮಗೆ ಗೊತ್ತಿರ್ಬೇಕು, 1991 ಅಲ್ಲಿ ನೀವೇನು ಏನ್ ಮಾಡ್ತಾ ಇದ್ರೋ ಗೊತ್ತಿಲ್ಲ.
I wasn't born yet.
1991 same thing, Mister Srikantadatta joined BJP, contested and he was badly defeated by more than 1.5 lakh votes. Chandraprabha won that election. Whether that has some fear in you, whether people are going to accept it or not?
ಆವತ್ತಿನ ವಾತಾವರಣಕ್ಕೂ ಇವತ್ತಿನ ವಾತಾವರಣಕ್ಕೂ ಬಹಳ ವ್ಯತ್ಯಾಸ ಇದೆ. ಅದು ಬರೀ ಸೋಲು, ಬೇರೆ ಬೇರೆ ಅಂಶಗಳಿತ್ತು ಆ ಸಮಯದಲ್ಲೂ ಕೂಡ. ನಂದು ಯಾವುದೇ ರೀತಿ.